KHADGADA HAADI news ಚಾನೆಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ನೂತನ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಖಂಡಿಸಿ ಹಿಂಪಡೆಯುವಂತೆ ಒತ್ತಾಯಿಸಿ ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ನಿಂದ ಗಂಗಾವತಿ ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ನಡೆಸಿ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಹುಮೇರಾ ಸಿದ್ದಿಕಾ ಅವರು, ಈ ಕಾಯ್ದೆಯ ವಕ್ಫ್ ಸಂಘಗಳ ಸಮರ್ಥನೆ ಮತ್ತು ಸ್ವಾತಂತ್ರ್ಯವನ್ನು ದುರ್ಬಲಗೊಳಿಸುವ ನಿಯಮಗಳನ್ನೊಳಗೊಂಡಿದ್ದು, ಇದರಿಂದ ನಮ್ಮ ಸಮುದಾಯದ ಜನರಲ್ಲಿ ಕಳವಳವನ್ನು ಉಂಟು ಮಾಡಿದೆ ಎಂದು ಹೇಳಿದರು. ಧಾರ್ಮಿಕ ಉದ್ದೇಶಗಳಿಗಾಗಿ ಬಳಸಲಾಗ್ತಾ ಇದ್ದ ಐತಿಹಾಸಿಕವಾಗಿ ದತ್ತಿ ಭೂಮಿಯನ್ನ ಅಪಾಯಕ್ಕೆ ಸಿಲುಕಿಸುವುದು ಈ ಕಾಯ್ದೆಯ ಹಿಂದಿನ ಉದ್ದೇಶವಾಗಿದ್ದು, ಕರಾಳ ಕಾನೂನು ಸ್ವೀಕಾರಾರ್ಹವಲ್ಲ. ವಕ್ಫ್ ಆಸ್ತಿಗಳ ಪ್ರಕಾರಗಳು ಮತ್ತು ಅವುಗಳ ಬಳಕೆ ಮತ್ತು ರಕ್ಷಣೆ ವಕ್ಫ್ ಕಾನೂನಿನಲ್ಲಿ ಇರುವ ಅಂಶಗಳನ್ನು ತಿಳಿಸಿದ ಅವರು, ವಕ್ಫ್ ಕಲ್ಯಾಣ ವ್ಯವಸ್ಥೆಯನ್ನ ಹಾಳು ಮಾಡಲು ಕೇಂದ್ರ ಸರ್ಕಾರವು ವಕ್ಫ್ ತಿದ್ದುಪಡಿ ಮಸೂದೆ 2025ನ್ನ ಜಾರಿಗೆ ತಂದಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಐಒನ ತಾಲೂಕು ಅಧ್ಯಕ್ಷೆ ಹುಮೇರಾ ಸಿದ್ದಿಕಾ ಮತ್ತು ಜಿಐಒನ ಕಾರ್ಯಕರ್ತರು ಜಮಾತೆ ಇಸ್ಲಾಮಿ ಹಿಂದಿನ ಮಹಿಳಾ ಅಧ್ಯಕ್ಷೆ ಸಾಲಿಹಾ ಬೇಗಂ, ಜಮಾತೆ ಇಸ್ಲಾಮಿ ಹಿಂದಿನ ಅಧ್ಯಕ್ಷರು ಜನಾಬ್ ಅಬ್ದುಲ್ ಖುದ್ದೂಸ್, ಜನಾಬ್ ಮೊಹಮ್ಮದ್ ರಫೀಕ್, ಜನಾಬ್ ಜವಾದ ಸಿದ್ದಿಕಿ, ಹ್ಯುಮ್ಯಾನಿಟೇರಿಯನ್ ರಿಲೀಫ್ ಸೊಸೈಟಿ ಅಧ್ಯಕ್ಷರು ಆಸಿಫಾ ಅಲಿ, ಎಸ್ಐಒನ ತಾಲೂಕು ಪ್ರೆಸಿಡೆಂಟ್ ಶಾಹಿದ್ ಆಫ್ರಿದಿ, ಎಸ್ವೈಎಂನ ತಾಲೂಕು ಪ್ರೆಸಿಡೆಂಟ್ ರಾಜಾರವರು ಮತ್ತು ಜಿಐಒನ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮತ್ತು ಪರಲೋಕದ ಪ್ರತಿಫಲದೊಂದಿಗೆ, ಆಶಯದೊಂದಿಗೆ ನೀಡಿರುವ ಜಮೀನಾಗಿದೆ, ನೀಡಿರುವ ಆಸ್ತಿಯಾಗಿದೆ. ಈ ಆಸ್ತಿಯು, ಈ ಸಂಪ್ರದಾಯವು ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ 1500 ವರ್ಷಗಳ ಹಿಂದಿನಿಂದ ಕಾಲದಲ್ಲೂ ಇದು ಜಾರಿಯಲ್ಲಿದೆ. ಈ ಸಂಪ್ರದಾಯ ಜಾರಿಯಲ್ಲಿದೆ. ಇದು ಮುಸ್ಲಿಂ ಸಮುದಾಯದ ಜನರಿಗೆ ಮತ್ತು ಧಾರ್ಮಿಕ ಚಟುವಟಿಕೆಗಳನ್ನು ಈ ಆಸ್ತಿಯ ಮೂಲಕ ಚಟುವಟಿಕೆಗಳನ್ನು ಈಡೇರಿಸಿಕೊಳ್ಳುವುದು ಇದರ ಅರ್ಥವಾಗಿದೆ. ಇದು ಮುಸ್ಲಿಂ ಅವರ ಕರ್ತವ್ಯವೂ ಆಗಿದೆ. ಈ ಪ್ರಸ್ತುತ ಕೇಂದ್ರ ಸರ್ಕಾರವು ಜಾರಿಗೆ ತರಲು ಹೊರಟಿರುವಂತಹ ವಕ್ಫ್ ಕಾಯ್ದೆ ತಿದ್ದುಪಡಿ ಕಾಯ್ದೆ 2025 ಒಂದು ಕರಾಳ ಕಾನೂನಾಗಿದೆ. ಇದು ಸಮುದಾಯದ ಮೇಲ್ವಿಚಾರಣೆ ಮತ್ತು ಧಾರ್ಮಿಕ ಸ್ವಾತಂತ್ರ್ಯಗಳನ್ನು ಕಸಿದುಕೊಳ್ಳುವ ಹುನ್ನಾರ ಆಗಿದೆ. ಈ ಕಾಯ್ದೆಯು ಸಾಧಾರಣ ಸುಧಾರಣೆ ಅಲ್ಲ. ಇದು ಪ್ರಗತಿಯ ವೇಷದಲ್ಲಿ ಬಂದಿರುವಂತಹ, ನಡೆಸುತ್ತಿರುವಂತಹ ದಮನಿಸುವಿಕೆ ಆಗಿದೆ. ಅದೇ ರೀತಿಯಾಗಿ ಸಂವಿಧಾನವು ಆರ್ಟಿಕಲ್ ಕಾಲಂ 15 ಮತ್ತು 24, 25ರ ಅಡಿಯಲ್ಲಿ ನಮಗೆ ನೀಡಿರುವಂತಹ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವುದ ಒಂದು ಷಡ್ಯಂತ್ರ ಆಗಿದೆ. ಹಂಗಾಗಿ ನಾವು ಈ ಬಿಲ್ಲನ್ನು ವ್ಯವಸ್ಥಿತವಾಗಿ ಮತ್ತು ಸಂಪೂರ್ಣವಾಗಿ ತಿರಸ್ಕಾರ ಮಾಡುತ್ತೇವೆ. ಬನ್ನಿ, ಎಲ್ಲರೂ ಒಗ್ಗಟ್ಟು ಮಾಡಿಕೊಂಡು ಈ ಬಿಲ್ಲನ್ನು ನಾವು ತಿರಸ್ಕರಿಸೋಣ. ಅದೇ ರೀತಿಯಾಗಿ ನಮ್ಮ ಆಸ್ತಿಗಳು, ನಮ್ಮ ಧಾರ್ಮಿಕ ಕ್ಷೇತ್ರಗಳಾಯಿತು, ನಮ್ಮ ಹಕ್ಕುಗಳು ಮತ್ತು ನಮ್ಮ ಭವಿಷ್ಯವನ್ನು ಉಳಿಸಿಕೊಳ್ಳಲು, ರಕ್ಷಿಸಿಕೊಳ್ಳಲು ಬದ್ಧರಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.